ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ರಾಘವ್ ಮನೆಯಲ್ಲಿ ಒಂದ್ ರಾತ್ರಿ ಕಳೆದಿರ್ತಾಳೆ. ಆದರೆ ಸೊಳ್ಳೆ ಕಾಟದಿಂದ ಅವಳಿಗೆ ನಿದ್ದೆನೇ ಇರಲ್ಲ. ಬೆಳಗ್ಗೆ ಎದ್ದು ಬಂದು ರಾಘುಗೆ ಗುಡ್ ಮಾರ್ನಿಂಗ್ ಹೇಳ್ತಾಳೆ. ಹಾಯ್ ರಾಘು, ಗುಡ್ ಮಾರ್ನಿಂಗ್ ಅಂತ ಹೇಳಿದಾಗ ರಾಘು ಏನು ರಿಪ್ಲೈ ಮಾಡಲ್ಲ. ಆಗ ಏನು ಅಷ್ಟು ಪ್ರೀತಿಯಿಂದ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ, ಒಂದು ಗುಡ್ ಮಾರ್ನಿಂಗ್ ಹೇಳಕ್ಕಾಗಲ್ವ ನಿನಗೆ ಅಂತ ಹೇಳಿ ಮೈ ಮುರಿತಾಳೆ. ಅದನ್ನ ನೋಡಿ ದೊಡ್ಡಪ್ಪ ಬಂದು, ದ್ರಾಬೆ ದ್ರಾಬೆ, ಬೆಳಗ್ಗೆ ಎದ್ದು ಮೈ ಮುರಿತಾರ ಯಾರಾದರೂ, ಇದೇ ನಾನೇನು ಸಂಸ್ಕಾರ ಅಂತ ಬೈಕೊಂಡು ಹೊರಗಡೆ ಹೋಗ್ತಾನೆ. ಆಗ ಝಾನ್ಸಿ, ಇದೇನಿದು ಮೈ ಮುರಿದ್ರು ತಪ್ಪಾ ಅಂತ ಹಾಲಲ್ಲಿ ಕೂತ್ಕೊಳಕ್ ಹೋಗ್ತಾಳೆ. ಆಗ ಚಿಕ್ಕಮ್ಮ ಬಂದು, ಏನೇ ಹಾಲ್ನಲ್ಲಿ ಕೂತ್ಕೋತಾ ಇದೀಯಾ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಹೆಣ್ಮಕ್ಳು ಬಂದು ಹಾಲಲ್ಲಿ ಕೂತ್ಕೊಂಡ್ರೆ ದರಿದ್ರ ಕಣೆ, ಅಷ್ಟು ಗೊತ್ತಿಲ್ವಾ, ನಿಮ್ ಮನೇಲಿ ಅದೆಲ್ಲ ಹೇಳ್ಕೊಟ್ಟಿಲ್ವಾ ಅಂತ ಹೇಳಿದಾಗ, ಏನು ಕೂತ್ಕೊಂಡ್ರು ತಪ್ಪಾ ಅಂತ ಹೇಳುವಾಗ ಅಜ್ಜಿ ಅಲ್ಲಿಗೆ ಬಂದು, ಏ ದರಿದ್ರದೊಳೆ, ಹೋಗಿ ಫಸ್ಟ್ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ, ಆಮೇಲೆ ಬಂದು ಕೂತ್ಕೋವಂತೆ ಅಂತ ಹೇಳ್ತಾಳೆ. ಅದಕ್ಕೆ ಝಾನ್ಸಿ, ಅಯ್ಯೋ ಇದೇನ್ ಕರ್ಮ ಇದು, ಎಲ್ಲಿ ಬಂದು ತಗ್ಲಾಕೊಂಡ್ಬಿಟ್ಟಪ್ಪ ಅಂತ ಯೋಚನೆ ಮಾಡ್ತಾ ನಿಂತ್ಕೋತಾಳೆ. ಈ ಕಡೆ ತಾತ ತುಂಬಾನೇ ಚಿಂತೆಯಿಂದ ಕೂತಿರ್ತಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡದೆ ಸುಮ್ಮನೆ ತಾತ ಸುಮ್ಮನೆ ಕೂತಿದ್ದು ನೋಡಿ ಮಲ್ಲಿ ಮತ್ತು ತಬ್ಲಾ, ಯಾಕೆ ಯಜಮಾನ್ರೆ ಏನಾಯ್ತು, ಯಾಕೆ ನೀವು ಟಿಫಿನೇ ಮಾಡಿಲ್ಲ ಅಂತ ಕೇಳಿದಾಗ, ಯಾಕೋಪ್ಪ ಗೊತ್ತಿಲ್ಲ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಬೆಳಗ್ಗೆ ಟಿಫನು ಹೋಗ್ತಾ ಇಲ್ಲ, ಬರೀ ಝಾನ್ಸಿದೇ ಚಿಂತೆ ಆಗ್ಬಿಟ್ಟಿದೆಯೋ ನನಗೆ ಅಂತ ಹೇಳಿದಾಗ ಮಲ್ಲಿ, ಯಾಕ್ರಿ ಹಂಗ್ಯಾಕೆ ಯೋಚನೆ ಮಾಡ್ತೀರಿ, ನಮ್ಮ ಮೇಡಮ್ ಅವರು ಭಾಳ ಚಲೋ ಇರ್ತಾರ, ಅವ್ರನ್ನೆಲ್ಲ ಅಲ್ಲಿ ಭಾಳ ಚಲೋನ ನೋಡ್ಕೊಂಡಿರ್ತಾರ, ಅಂದಮೇಲೆ ನೀವ್ಯಾಕ್ರಿ ತಲೆ ಕೆಡಿಸ್ಕೋತೀರಿ ಅಂತ ಮಲ್ಲಿ ಹೇಳ್ತಾಳೆ. ಈ ಕಡೆ ರಾಯ್ ಝಾನ್ಸಿ ಹೇಳಿದಾಗೆ ಎಲ್ಲ ಫ್ಯಾನು, ಎ ಸಿ, ಕೂಲರು ಅಂತ ಹೇಳಿ ಒಂದ್ ಗಾಡಿನೇ ತುಂಬಿಕೊಂಡು ಮನೆ ಹತ್ರ ಬಂದಿರ್ತಾನೆ. ಗಾಡಿ ಬಂದದ್ದನ್ನ ನೋಡಿ ಎಲ್ರು ಹೊರಗಡೆ ಬಂದು ನಿಂತ್ಕೋತಾರೆ. ಆಗ ಝಾನ್ಸಿ, ಏ ಹಾಯ್ ರಾಯ್, ಬಾ, ಎಲ್ಲ ತಂದಿಯಾ ಅಂತ ಕೇಳಿದಾಗ, ಓ ಮೇಡಮ್ ನೀವು ಹೇಳೋದಕ್ಕಿಂತ ಹೆಚ್ಚಿಗೆ ತಂದಿದ್ದೀನಿ ಮೇಡಮ್, ಕೂಲರು, ಎ ಸಿ, ಒಂದ್ ಐದು ಎ ಸಿ, ಕೂಲರು, ಇದು ಚಿಕ್ಕ ಫ್ಯಾನು ಎಲ್ಲ ತಗೊಂಬಂದಿದ್ದೀನಿ ಮೇಡಮ್, ಎಲ್ಲ ನಿಮಗಾಗಿ ಅಂತ ಹೇಳಿದಾಗ, ಏನು ಇದು ನಮ್ಗಾಗ ಅಂತ ಅಜ್ಜಿ ಕೇಳ್ತಾಳೆ. ಹೌದಜ್ಜಿ, ನಮ್ಮ ಮೇಡಮ್ ಅವರು ಈ ತರದೆಲ್ಲ ಸೊಳ್ಳೆ ಎಲ್ಲ ಯಾವತ್ತೂ ಕಚ್ಚಿಸ್ಕೊಂಡಿಲ್ಲಲ್ಲ, ಅದಕ್ಕೆ ಅವ್ರಿಗೆ ಯಾವ್ದು ಸೊಳ್ಳೆ ಕಚ್ಚಬಾರ್ದು ಅಂತ ಇದೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಬಂದಿದ್ದೀನಿ ಮೇಡಮ್. ನೀವು ಯಾವತ್ತಿದ್ದು ಸ್ವಿಮ್ಮಿಂಗ್ ಪೂಲಲ್ಲೇ ಅಲ್ವಾ ಸ್ನಾನ ಮಾಡೋದು, ಅದಕ್ಕೆ ಅಂತ ಸ್ವಿಮ್ಮಿಂಗ್ ಪೂಲು ತಂದಿದ್ದೀನಿ ಅಂತ ಹೇಳಿದಾಗ, ಅವೇಗೋ ತಂದಿದೀಯಾ ಅಂತ ದೊಡ್ಡಪ್ಪ ಕೇಳ್ತಾನೆ. ಅದಾ ಫೋಲ್ಡೇಬಲ್ ಸ್ವಿಮ್ಮಿಂಗ್ ಪೂಲ್, ಅದು ಬೇಕಂದಾಗ ನೀರ್ ಹಾಕೊಂಡು ಸ್ನಾನ ಮಾಡ್ಬೋದು, ಆಮೇಲೆ ಎಲ್ಲ ಸ್ನಾನ ಆದ್ಮೇಲೆ ನೀರು ಸಾಕಿ ಮಡಸಿ ಎಲ್ಲಾದ್ರೂ ಇಟ್ಬಿಟ್ರೆ ಆಯ್ತು, ನೀವೇನು ತಲೆ ಕೆಡ್ಸ್ಕೊಬೇಡಿ, ಅದಷ್ಟೊಂದೇನ್ ಜಾಗ ಹಿಡಿಯಲ್ಲ ಅಂತ ಹೇಳ್ತಾ ಇರುವಾಗ ಝಾನ್ಸಿ, ಸರಿ ಸರಿ ಆಯ್ತು ರಾಯ್, ಎಲ್ಲ ಸಾಮಾನು ಒಳಗಡೆ ತಗೊಂಬಂದು ಇಟ್ಬಿಡು ಅಂತ ಹೇಳ್ತಾಳೆ. ಆಗ ರಾಯ್, ಆಯ್ತು ಆಯ್ತು ಇಡ್ತೀನಿ ಮೇಡಮ್, ನೀವೇನು ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಫಿಕ್ಸ್ ಮಾಡಿನೇ ಹೋಗೋದು ಇವತ್ತು ನಾನು ಅಂತ ಹೇಳಿ ಎಲ್ಲ ಸಾಮಾನ್ನ ತರೋಕಂತ ಹೋಗ್ತಾನೆ. ಆಗ ಅಜ್ಜಿ, ಹೇ ಎಲ್ಗೋ ಹೋಗ್ತಾ ಇದೀಯಾ ನಿನ್ಗೆ ಯಾರು ಹೇಳಿದ್ರು ಇದನ್ನೆಲ್ಲ ತಗೊಂಬ ಅಂತ, ನಮಗಿದ್ರ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿದಾಗ ಅಜ್ಜಿ, ನಿಮ್ಗಂತ ತಂದಿಲ್ಲ, ನಾನು ಮೇಡಮ್ ಅವ್ರಿಗಂತ ತಂದಿದ್ದೀನಿ, ಬೇಕಿದ್ರೆ ನೀವು ಯೂಸ್ ಮಾಡ್ಕೋಬೋದು. ಅವ್ರಿಗೆ ಇದೆಲ್ಲ ಇಲ್ಲ ಅಂದ್ರೆ ನಿದ್ದೆನೆ ಬರಲ್ಲ, ಅವ್ರ ಬಾತ್ರೂಮಲ್ಲಿ ಕೂಡ ಎ ಸಿ ಇದೆ, ಅಂಥವ್ರು ಈ ಮನೇಲಿ ಹಾಗೆ ಇರು ಅಂದ್ರೆ ಹೇಗಾಗತ್ತೆ, ಅದಕ್ಕೆ ಎಲ್ಲ ತಗೊಂಬಂದಿದ್ದೀನಿ ಅಂತ ಹೇಳಿದಾಗ ಅಜ್ಜಿ, ನಮ್ಗೆ ಯಾವ್ದು ಇದು ಬೇಕಾಗಿಲ್ಲ, ಇದನ್ನ ಈಗ್ಲೇ ತಗೊಂಡು ಹೊರಟೋಗ್ಬಿಡು, ಇಲ್ಲ ಅಂದ್ರೆ ನಿಮ್ಮ ಮೇಡಮ್ಗೆ ಕಷ್ಟ ಆದ್ರೆ ನಿಮ್ಮ ಮೇಡಮ್ನ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಝಾನ್ಸಿ ಹೇಳ್ತಾ, ಬೇಡ ಬಿಡು ರಾಯ್, ಎಲ್ಲನೂ ವಾಪಸ್ ತಗೊಂಡೋಗು ಅಂತ ಹೇಳ್ತಾಳೆ. ಈ ಕಡೆ ಪ್ರಣವ್ ಒಂದ್ ಚಾಕುನ ಕೈಯಲ್ಲಿ ಹಿಡಿದು ಹಾಲಲ್ಲಿ ಬರ್ತಾ ಇರ್ತಾನೆ. ಯಾರೋ ಚುಚ್ಬಿಡ್ತಾನೇನೋ ಅನ್ನೋ ಫೋರ್ಸಲ್ಲಿ ಬರ್ತಾ ಇರುವಾಗ ಅವನ ನೋಡಿ ನಾಗಾರ್ಜುನ್ ಮತ್ತು ತುಳಸಿ, ಏನು ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅಮ್ಮ ಈ ಚಾಕುನ ತಗೊಂಡು ನಿನ್ಗೆ ಎಷ್ಟ್ ಬೇಕೋ ಅಷ್ಟು ಸರಿ ನನ್ನ ಚುಚ್ಚಿ ಸಾಯಿಸ್ಬಿಡು, ಆದ್ರೆ ಪದೇ ಪದೇ ನನ್ನ ಆಶ್ವಾಸನೆ ಕೊಟ್ಟು ನನ್ನ ಸಾಯಿಸ್ಬೇಡ. ಏನಮ್ಮ ಹೇಳ್ತೀಯಾ ನೀನು, ಆ ಝಾನ್ಸಿ ನನ್ನ ಹತ್ರ ಬರ್ತಾಳೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಇದೀಯ, ಇವತ್ತೇನಾಗಿದೆ ಗೊತ್ತಾ, ಆ ಝಾನ್ಸಿನ ಅವರು ಮನೆ ತುಂಬಿಸ್ಕೊಂಡಿದ್ದಾರೆ, ಅಂದ್ರೆ ಅವರಿಬ್ರು ಸಂಸಾರ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನು ನಂದೇ ನಮ್ಮ ಗತಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಮ್ಮ, ಈ ತರ ಎಲ್ಲ ನನ್ನ ಹತ್ರ ಮಾತಾಡಬೇಡ ಅಂತ ಹೇಳುವಾಗ ನಾಗಾರ್ಜುನ್, ಓ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ಯಾ ನೋಡು, ಇವಾಗ್ಲಾದ್ರೂ ನಿನ್ನ ಬುದ್ಧಿ ಬಂತಲ್ಲ ಅಂತ ಹೇಳಿದಾಗ, ಏ ನಾಗಾರ್ಜುನ್ ನೀನೇನೋ ಮಾತಾಡಬೇಡ, ಅವನ್ಗೆ ಏನೋ ಬೇಜಾರಾಗಿದೆ ಅಂತ ಹೇಳುವಾಗ ಪ್ರಣವ್, ಅಮ್ಮ ನೀನ್ ಮಾತ್ರ ಸುಮ್ಮನೆ ಇದ್ಬಿಡು, ಏನು ಮಾತಾಡಕ್ ಹೋಗ್ಬೇಡ, ನನಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ಝಾನ್ಸಿ ಸ್ನಾನ ಎಲ್ಲ ಮುಗಿಸಿ ಟಿಫನ್ ಮಾಡೋಕೆ ಅಂತ ಬರ್ತಾಳೆ. ಆಗ ಎಲ್ಲರೂ ಟಿಫನ್ ಮಾಡೋದನ್ನ ನೋಡಿ ತಾನು ಬಂದು ಚೇರ್ ಹತ್ರ ಕುಡ್ಕೊಳ್ಳೋಕೆ ಹೋಗ್ತಾಳೆ. ಆಗ ಅಜ್ಜಿ, ಏಯ್ ಏನೇ ಬಂದು ಹಾಗೆ ಕೂತ್ಕೊಂಡ್ಬಿಡ್ತಿದೀಯಾ, ಏನು ನೀನು ಪರಿಜ್ಞಾನವೂ ಇಲ್ವಾ? ಇಲ್ಲ ಅಜ್ಜಿ, ಹೊಟ್ಟೆ ಹಸ್ತಿತ್ತು, ಅದಕ್ಕೆ ಟಿಫನ್ ತಿನ್ನೋಣ ಅಂತ ಬಂದೆ ಅಂತ ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಆ ಅಜ್ಜಿ, ಟಿಫಿನ್ ತಿನ್ನೋಕೆ ನಿನಗೇನೇ ಅರ್ಹತೆ ಇದೆ, ಏನೇ ಕೆಲಸ ಮಾಡಿದ್ಯಾ ನೀನು ಅಂತ ಕೇಳಿದಾಗ, ಏನಜ್ಜಿ ಟಿಫಿನ್ ತಿನ್ನೋಕ್ಕೂ ಅರ್ಹತೆ ಬೇಕಾ, ನನಗೆ ಗೊತ್ತಿದ್ದಿದ್ದಿಲ್ಲ ಅಜ್ಜಿ ಅರ್ಹತೆ ಬೇಕು ಅಂತ ಅಂತ ಹೇಳಿದಾಗ ಎಲ್ರನ್ನೂ ಕೇಳ್ತಾ ಹೋಗ್ತಾಳೆ. ನೀ ಏನ್ ಮಾಡಿದ್ಯಾ ಕೆಲ್ಸ, ನೀ ಏನ್ ಮಾಡಿದ್ಯಾ ಕೆಲ್ಸ ಅಂತ ಮನೆಗಿರೋ ಎಲ್ಲರನ್ನೂ ಕೇಳ್ತಾಳೆ ಅಜ್ಜಿ. ಆಗ ಎಲ್ರು ತಾವ್ ತಾವ್ ಮಾಡಿರೋ ಕೆಲ್ಸನ ಹೇಳ್ತಾ ಹೋಗ್ತಾರೆ. ಆಗ ಝಾನ್ಸಿಗೆ, ಹೌದು ನೀನೇನ್ ಮಾಡಿದೀಯಾ ಅಂತ ಕೇಳಿದಾಗ, ಇಲ್ಲ ಅಜ್ಜಿ ನಾನೇನು ಕೆಲ್ಸ ಮಾಡಲ್ಲ, ನನ್ಗೇನು ಕೆಲ್ಸ ಬರಲ್ಲ ಅಂತ ಹೇಳಿದಾಗ, ಓ ಹೌದಲ್ವಾ, ನೀನು ಬೆಳ್ಳಿ ಚಮಚ ಬಾಯಲ್ಲಿ ಇಟ್ಕೊಂಡ್ ಬಂದವಳಲ್ವಾ, ಅದಕ್ಕೆ ಪಾಪ ನಿಂಗೇನು ಕೆಲ್ಸ ಬರಲ್ಲ, ಆದ್ರೆ ನಮ್ಮನೇಲಿ ಕೆಲ್ಸ ಮಾಡಿದ್ರೇ ಟಿಫನ್ನು ಊಟ ಎಲ್ಲ, ಅದಕ್ಕೆ ನಿನಗೆ ಏನಾದ್ರೂ ಕೆಲ್ಸ ಹೇಳ್ತಾರೆ, ಹೋಗು ಕೆಲ್ಸ ಮುಗಿಸ್ಕೊಂಡು ಬಂದು ಟಿಫನ್ ಮಾಡು ಅಂತ ಅಜ್ಜಿ ಹೇಳ್ತಾಳೆ. ಆಗ ಅಜ್ಜಿ, ಏ ಪಲ್ಲವಿ ಏನಾದ್ರೂ ಕೆಲ್ಸ ಇದೆಯೇನೆ ಒಳಗೆ ಅಂತ ಕೇಳಿದಾಗ, ಹ್ಞೂನಜ್ಜಿ ಇದೆ, ಹಿಟ್ಟು ರುಬ್ಬೋ ಕೆಲ್ಸ ಇದೆ ಅಂತ ಹೇಳಿದಾಗ, ಹೋಗಿ ಇವಳ ಹತ್ರ ಹಿಟ್ಟು ರುಬ್ಸು, ಆಮೇಲೆ ಇವಳಿಗೆ ಟಿಫಿನ್ ಕೊಡು ಅಂತ ಹೇಳ್ತಾಳೆ. ಅದಕ್ಕೆ ಝಾನ್ಸಿ, ಹೌದಾ ಹಿಟ್ಟು ರುಬ್ಬೇಕಾ, ಸರಿ ಹಾಗಿದ್ರೆ ಕೆಲಸ ಮಾಡಿ ಬಂದು ನಾನು ಟಿಫಿನ್ ತಿಂತೀನಿ ಅಂತ ಅಲ್ಲಿಂದ ಹೊರಟೋಗ್ತಾಳೆ ಝಾನ್ಸಿ. ಈ ಕಡೆ ತಾತ ಕಿಚನ್ಗೆ ಬಂದು ತಾನೇ ಡೈನಿಂಗಲ್ಲಿ ಕೂತ್ಕೊಂಡು ಊಟ ಮಾಡೋಕೆ ಶುರು ಮಾಡ್ತಾರೆ. ಆಗ ತಬಲ ಮತ್ತು ಮಲ್ಲಿಯಲ್ಲಿ ಬಂದು, ಯಜಮಾನ್ರೇ ಯಾಕೆ ನಮ್ಮನ್ನು ಕರೆದಿದ್ರೆ ಆಗ್ತಿತ್ತಲ್ವಾ, ಯಾಕೆ ಒಬ್ಬರೇ ಬಂದಿದ್ದೀರಾ ಅಂತ ಕೇಳಿದಾಗ, ಇಲ್ಲಪ್ಪ ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಕೊಡೋಣ ಅಂತ ನಾನೇ ಬಂದು ತಿಂತಾ ಇದ್ದೀನಿ ಬಿಡು, ಏನಾಯ್ತು ಬಿಡು ತಿಂತೀನಿ ಅಂತ ಹೇಳಿದಾಗ, ಯಜಮಾನ್ರೇ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ, ಯಾಕೆ ಏನಾಯ್ತು ಅಂತ ಕೇಳಿದಾಗ, ಇಲ್ಲಪ್ಪ ನನ್ನ ಮೊಮ್ಮಗಳು ಈ ಮನೆ ತುಂಬ ಓಡಾಡ್ತಾ ಇದ್ಲು, ಅವಳು ಮಾತಾಡಲಿ ಮಾತಾಡದೇ ಇರಲಿ ಎಷ್ಟು ಖುಷಿಯಾಗಿತ್ತು, ಆದರೆ ಈಗ ಅವಳಿಲ್ಲಲ್ವಾ, ತುಂಬಾನೇ ಬೇಜಾರಾಗ್ತಾ ಇದೆ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರುತ್ತಲ್ಲ, ಅಲ್ಲೆಲ್ಲ ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು. ನನ್ನ ಮೊಮ್ಮಗಳು ಅದೇ ಥರ ಮಾಡ್ತಾ ಇರ್ತಾಳಲ್ವಾ, ಅದಕ್ಕೆ ಇನ್ನು ಮುಂದೆ ನನ್ನ ಕೆಲಸನ ನಾನೇ ಮಾಡ್ಕೋತೀನಿ, ನೀವೇನೂ ತಲೆ ಕೆಡಿಸ್ಕೋಬೇಡಿ, ನಿಮ್ಮಿಂದ ಏನಾದರೂ ಹೆಲ್ಪ್ ಬೇಕಂದರೆ ನಾನೇ ಕರಿತೀನಿ ಅಂತ ಹೇಳಿ ತಾಜಾ ಟಿಫನ್ನ ಮಾಡ್ತಾರೆ. ಈ ಕಡೆ ಝಾನ್ಸಿಗೆ ಹಿಟ್ಟು ರುಬ್ಸೋಕೆ ಅಂತ ಎಲ್ಲರೂ ಕಿಚನ್ಗೆ ಬರ್ತಾರೆ. ಆಗ ಝಾನ್ಸಿ, ಓ ಹಿಟ್ಟು ರುಬ್ಬೋದಲ್ಲ, ನಾನೆಲ್ಲ ವಿಡಿಯೋಸಲ್ಲೆಲ್ಲ ನೋಡಿದ್ದೀನಿ, ಜಾರ್ ತಗೊಂಡು ಮಿಕ್ಸಿ ಮಾಡೋದೆಲ್ಲ ಅದಕ್ಕೆ ಹಾಕಿ ಮಿಕ್ಸಿ ಒಳಗೆ ಇಟ್ಬಿಟ್ರೆ ಆಗೋಯ್ತು ಅಂತ ಹೇಳಿದಾಗ, ಓ ಆ ಮಿಕ್ಸಿ ಹೇಳ್ತಾ ಇದೀಯಾ, ನಮ್ಮಲ್ಲಿ ಆ ಮಿಕ್ಸಿ ಎಲ್ಲ ಇಲ್ಲಮ್ಮ, ನಮ್ಮಲ್ಲಿ ಏನಿದ್ರು ಕಲ್ಲೇ, ಕಲ್ಲೊಳಗೇನೆ ರುಬ್ಬಬೇಕು ಅಂತ ಹೇಳಿದಾಗ, ಅಲ್ ಅಯ್ಯೋ ಟೆಕ್ನಾಲಜಿ ಅಷ್ಟೊಂದು ಸ್ಪೀಡಾಗಿದೆ, ಆದರೂ ನೀವಿನ್ನೂ ಕಲ್ಲಲ್ಲೇ ರುಬ್ತೀರಾ ಅಂತ ಹೇಳಿದಾಗ ಪಲ್ಲವಿ, ಹೌದು ನಾವು ಕಲ್ಲಲ್ಲೇ ರುಬ್ಬೋದು, ಕಲ್ಲೇ ಮಾಡಿದರೆ ರುಚಿ ಜಾಸ್ತಿ ಅಂತ ನಮ್ಮ ಮನೆಯಲ್ಲಿ ಕಲ್ಲೇ ರುಬ್ಬಿ ಮಾಡೋದು, ಅದಕ್ಕೆ ನೀನು ಹೋಗು ರುಬ್ಬು ಅಂತ ಹೇಳ್ತಾಳೆ. ಆಗ ಚಿಕ್ಕಮ್ಮನಿಗೆ, ಹೋಗಮ್ಮ ಹೋಗಿ ಅವಳಿಗೆ ಯಾವ ಥರ ರುಬ್ಬೋದು ಅಂತ ಸ್ವಲ್ಪ ಹೇಳ್ಕೊಡು ಅಂತ ಹೇಳಿದಾಗ ಚಿಕ್ಕಮ್ಮ ರುಬ್ಬಕ್ಕೆ ಹೇಳ್ಕೊಡ್ತಾ ಇರ್ತಾಳೆ. ಆಗ ಪಾಪ ಝಾನ್ಸಿ ಬಂದು ಕೂತು ಹೀಗೆ ಹಾಕಬೇಕು ಹಾಗೆ ರುಬ್ಬಬೇಕು ಅಂತ ಚಿಕ್ಕಮ್ಮ ಹೇಳ್ಕೊಡೋದನ್ನು ನೋಡಿ ಹಾಗೆ ತಿರುಗಿಸ್ತಾ ಹೋಗ್ತಾಳೆ. ಆದರೆ ಪಾಪ ಝಾನ್ಸಿಗೆ ಯಾವತ್ತೂ ಮಾಡಿರಲ್ಲಲ್ವಾ, ಅದಕ್ಕೆ ಅವಳಿಗೆ ತುಂಬಾ ಕಷ್ಟ ಆಗುತ್ತೆ. ಇದೇನಿದು ಇಷ್ಟೊಂದು ಭಾರ ಇದೆ, ತಿರುಗ್ತಾನೆ ಇಲ್ಲ, ಆವಾಗಲಿಂದ ಎಷ್ಟು ತಿರುಗ್ತಾ ಇದ್ದೀನಿ ಅಂತ ಹೇಳ್ತಾನೆ ಇರ್ತಾಳೆ. ಪಾಪ ಹಿಟ್ಟೆಲ್ಲ ಮುಖಕ್ಕೆ ಹಚ್ಕೊಂಡ್ಬಿಟ್ಟಿರ್ತಾಳೆ ಝಾನ್ಸಿ. ಈ ಕಡೆ ತುಳಸಿ ಪ್ರಣವ್ ಹತ್ರ ಬಂದು, ಪ್ರಣವ್ ಸುಮ್ಮನೆ ಅಷ್ಟೊಂದೆಲ್ಲ ಗಲಾಟೆ ಮಾಡಿಬಿಟ್ಟೆ, ಅಲ್ಲಿ ನಡೀತಾ ಇರೋದು ಏನಂತ ನಿನ್ಗೆ ಗೊತ್ತಾ? ಅವರೇನು ಅವಳನ್ನ ಸಂಸಾರ ಮಾಡ್ಸೋಕೆ ಅಂತ ಕರ್ಕೊಂಡು ಹೋಗಿಲ್ಲ, ಹತ್ತು ದಿನ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ, ಅಷ್ಟರೊಳಗೆ ಅವಳನ್ನ ಓಡಿಸ್ತಾರಂತೆ, ಅವಳಿಗೆ ಟಾರ್ಚರ್ ಕೊಟ್ಟು ಓಡಿಸ್ತಾರಂತೆ, ಅದಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ, ಮಾಮ್ ಮದುವೆ ಮನೆಯಲ್ಲಿ ಮದುವೆ ನಿಲ್ಲಿಸ್ತವಳು ಅಲ್ಲಿಂದ ಬರ್ತಾಳಂತ ನೀನು ಹೇಗೆ ಹೇಳ್ತೀಯಾ ಅಂತ ಹೇಳಿದಾಗ, ನಾನು ಝಾನ್ಸಿ ಒಂದೇ, ಅತ್ತೆ ಸೊಸೆನೂ ಒಂದೇ ಕ್ಯಾರೆಕ್ಟರ್ ಅಲ್ವಾ, ಹಾಗಿದ್ಮೇಲೆ ನಾವು ಯಾವತ್ತೂ ಹೈಫೈ ಲೈಫ್ನ ಲೀಡ್ ಮಾಡಿದೀವಿ ಅಂದಮೇಲೆ ಅಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಲಿ ನಮ್ಗಿರೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಹಾಗಿದ್ಮೇಲೆ ಝಾನ್ಸಿ ಅಲ್ಲಿಂದ ಬಂದೇ ಬರ್ತಾಳೆ, ಗಂಡನೂ ಬೇಡ ಗಂಡನ ಮನೆ ಸವಾಸನೂ ಬೇಡ ಅಂತ ಓಡೋಡಿ ಬರ್ತಾಳೆ, ನೋಡ್ತಾ ಇರು, ಯಾವತ್ತಿದ್ರು ಝಾನ್ಸಿ ನಿನ್ನೊಳೆ ಪ್ರಣವ್, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಮತ್ತೆ ಮಗನಿಗೆ ಆಶ್ವಾಸನೆ ತುಂಬ್ತಾಳೆ. ಈ ಕಡೆ ಪಾಪ ಕಷ್ಟಪಟ್ಟು ಹಿಟ್ಟನ್ನ ರುಬ್ಬಿ ಝಾನ್ಸಿ ಟಿಫನ್ ಮಾಡೋಕೆ ಅಂತ ಬರ್ತಾಳೆ. ಆಗ ಟಿಫನ್ ಮಾಡೋಕೆ, ಅಜ್ಜಿ ನಾನೆಲ್ಲ ಕೆಲಸ ಮಾಡಿ ಬಂದಿದ್ದೀನಿ, ಹಾಗಿದ್ರೆ ಇವಾಗ ನಾನು ತಿನ್ಬೋದಾ ಅಂತ ಕೇಳಿದಾಗ, ಯಾಕಿಲ್ಲ, ಕಷ್ಟಪಟ್ಟಿದ್ದೀಯಾ ತಿನ್ನು ಅಂತ ಹೇಳಿ ತಿನ್ನೋಕೆ ಹೇಳ್ತಾರೆ. ಆಗ ಝಾನ್ಸಿ ಪಾತ್ರೆಲಿ ಮಾಡಿರೋ ಉಪ್ಪಿಟ್ಟನ್ನ ಹಾಕ್ಕೊಂಡು ನೋಡ್ತಾಳೆ. ಇದೇನಿದು ಉಪ್ಪಿಟ್ಟ, ಇದ್ರ ಯಾವುದ್ರಲ್ಲಿ ಪ್ರಿಪೇರ್ ಮಾಡ್ತಾರೆ, ನನಗೆ ಗೊತ್ತೇ ಇಲ್ಲ, ನಾನು ನೋಡೇ ಇಲ್ಲ ವಿಡಿಯೋದಲ್ಲಿ ಅಂತ ಹೇಳಿದಾಗ, ಹೌದಾ ಇದು ಉಪ್ಪಿಟ್ಟು ಅಂತ ಹೇಳ್ತಾರೆ. ಅದನ್ನು ಸ್ಮೆಲ್ ಮಾಡಿ, ಏನು ಇದ್ರಲ್ಲಿ ತುಪ್ಪನೂ ಇಲ್ಲ ಗೋಡಂಬಿನೂ ಇಲ್ಲ, ಹೇಗಿದನ್ನ ತಿನ್ನೋದು ಅಂತ ಹೇಳಿದಾಗ ಬಾಯಲ್ಲಿ ತಿನ್ನಬೇಕು ಅಂತ ಅಜ್ಜಿ ಹೇಳ್ತಾಳೆ. ಆಗ ಒಂದು ಸ್ಪೂನ್ನ ಟೇಸ್ಟ್ ಮಾಡಿ ಝಾನ್ಸಿ, ಅಯ್ಯೋ ಇದೇನು ಇಷ್ಟು ಕೆಟ್ಟದಾಗಿದೆ, ಉಪ್ಪು ಇಲ್ಲ, ಹುಳಿ ಇಲ್ಲ, ಖಾರ ಇಲ್ಲ, ಇದನ್ನ ಹೇಗೆ ಅಜ್ಜಿ ತಿನ್ನೋದು, ನನಗಂತೂ ತಿನ್ನೋಕ್ಕಾಗ್ತಾ ಇಲ್ಲ ಅಂತ ಹೇಳುವಾಗ ಪಲ್ಲವಿ, ಹೌದಾ ತಿನ್ನೋಕ್ಕಾಗ್ತಾ ಇಲ್ವಾ, ನಿನಗೆ ಕಷ್ಟ ಆದರೆ ನೀನು ಇಲ್ಲಿಂದ ಹೊರಡ್ಬೋದು, ನಿನ್ನ ಮನೇಲಿ ಹೇಗಿದ್ರು ಬೇಕು ಬೇಡದು ಎಲ್ಲ ಇದೆಯಲ್ಲ, ಅಲ್ಲೇ ತಿನ್ಕೊಂಡಲ್ಲೇ ಇದ್ಬಿಡು ಅಂತ ಹೇಳಿದಾಗ ಪಾಪ ಝಾನ್ಸಿ, ಇರಲಿ ಬಿಡು, ನನಗೆ ಎಷ್ಟು ಕಷ್ಟ ಆದರೂ ಸರಿ, ನಾನು ಇಲ್ಲೇ ತಿಂದು ಇಲ್ಲೇ ಇರ್ತೀನಿ ಅಂತ ಪಾಪ ಅದನ್ನೇ ತಿನ್ಕೋತಾಳೆ. ಈ ಕಡೆ ಮಿಥುನ್ ತುಂಬ ಟೆನ್ಷನಲ್ಲಿ ಓಡಾಡ್ತಾ ಇರ್ತಾನೆ. ಆಗ ತಾರಾ ಅಲ್ಲಿಗೆ ಬಂದು, ಏನು ಮಿಥುನ್, ಪಲ್ಲವಿ ಕಾಲ್ ಮಾಡಿದೀಯಾ, ಏನು ಮಾತಾಡಿದ್ಲಾ, ಏನು ನಡೀತಾ ಇದೆ ಅಂತ ಅಲ್ಲಿ ಅಂತ ಕೇಳಿದಾಗ, ಅಮ್ಮ ನಾನು ಆವಾಗಲಿಂದ ಕಾಯ್ತಾನೆ ಇದ್ದೀನಿ ಪಲ್ಲವಿ ಕಾಲ್ ಮಾಡ್ತಾಳೆ ಅಂತ, ಆದರೆ ಅವಳು ಕಾಲ್ ಮಾಡ್ತಾನೇ ಇಲ್ಲ ಅಂತ ಹೇಳಿದಾಗ ತಾರಾ, ಅವಳು ಮಾಡೋವರೆಗೂ ನೀನು ಯಾಕೋ ಕಾಯ್ತೀಯಾ, ನೀನೇ ಕಾಲ್ ಮಾಡು, ಸ್ಪೀಕರ್ಗೆ ಹಾಕು ಮಾತಾಡು, ನಾನು ಸ್ವಲ್ಪ ಮಾತಾಡೋದಿದೆ ಅಂತ ಹೇಳಿದಾಗ ಮಿಥುನ್ ಪಲ್ಲವಿಗೆ ಕಾಲ್ ಮಾಡ್ತಾನೆ. ಆ ಕಡೆಯಿಂದ ಪಲ್ಲವಿ, ಹೇ ಮಿಥುನ್ ಚೆನ್ನಾಗಿದೀಯಾ, ನಾನೇ ಫೋನ್ ಮಾಡಬೇಕು ಅಂದರೆ ಸ್ವಲ್ಪ ಒಳಗಡೆ ಕೆಲಸ ಇತ್ತು ಅದಕ್ಕೆ ಮಾಡಲಿಲ್ಲ, ಹೇಗಿದೀಯಾ ಅಂತ ಹೇಳಿದಾಗ, ನಾನು ಚೆನ್ನಾಗಿದ್ದೀನಿ, ಅಲ್ಲಿ ಏನು ನಡೀತಾ ಇದೆ ಅಂತ ನೀನೇನು ಫೋನ್ ಮಾಡಿ ಹೇಳೇ ಇಲ್ಲ ಅಂತ ಹೇಳಿದಾಗ, ಓ ಇಲ್ಲೇನು ಕೇಳ್ತಾ ಇದೀಯಾ, ಝಾನ್ಸಿನ ಎಲ್ಲರೂ ಟಾರ್ಚರ್ ಕೊಡ್ತಾ ಇದ್ದೀವಿ, ಅವಳು ಒಂದೇ ದಿನಕ್ಕೆ ಅವಳಿಗೆ ಸಾಕಾಗಿ ಹೋಗ್ಬಿಟ್ಟಿದೆ, ಯಾವಾಗ ನಮ್ಮ ಮನೆ ಬಿಟ್ಟು ಓಡೋಗ್ಲಿ ಅಂತ ಕಾಯ್ತಾ ಕೂತಿದ್ದಾಳೆ, ಅಷ್ಟೊಂದು ಕಷ್ಟ ಕೊಡ್ತಾ ಇದ್ದೀವಿ, ನೀನೇನು ತಲೆ ಕೆಡಿಸ್ಕೋಬೇಡ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿದಾಗ ತಾರಾ, ಅಷ್ಟು ಬೇಗ ಅವಳು ಓಡ್ ಹೋಗಬಾರ್ದು, ಅವಳಿಗೆ ನನ್ನ ಮಗಳ ಕಷ್ಟ ಏನು ಅಂತ ಅರ್ಥ ಆಗಬೇಕು, ಮದುವೆ ಮನೇಲಿ ಬಂದು ಅಷ್ಟೆಲ್ಲ ರಾದಂತ ಮಾಡಿ ಮದುವೆ ನಿಂದಿರ್ಸಿದ್ಲಲ್ಲ, ಅವಳಿಗೆ ತುಂಬಾ ಕಷ್ಟ ಆಗಬೇಕು, ಹಾಗೆ ಮಾಡು ಪಲ್ಲವಿ ಅಂತ ಹೇಳಿದಾಗ ಸರಿ ಅತ್ತೆ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ಝಾನ್ಸಿ ರಾಯ್ ಹತ್ರ ಹೊರಗಡೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ರಾಯ್, ಮೇಡಮ್ ಇಷ್ಟೆಲ್ಲ ಕಷ್ಟ ಕೊಡ್ತಾ ಇದ್ದಾರೆ, ಯಾಕೆ ಮೇಡಮ್ ಇಲ್ಲಿರ್ತೀರಾ, ಬಂದ್ಬಿಡಿ ಹೋಗೋಣ ಅಂತ ಹೇಳಿದಾಗ, ಇಲ್ಲ ರಾಯ್, ಎಷ್ಟೇ ಕಷ್ಟ ಆಗಲಿ ಗಂಡನ ಜೊತೆನೇ ಬಾಳ್ಬೇಕು ಅಂತ ಬಂದಿದ್ದೀನಿ, ಹಾಗಿದ್ಮೇಲೆ ಒಂದೇ ದಿನಕ್ಕೆ ಈ ಕಷ್ಟ ಎಲ್ಲ ನೋಡಿ ಹೋಗ್ಬಿಡ್ಲಾ ಅಂದಮೇಲೆ ನನ್ನ ಪ್ರೀತಿಗೆ ಅರ್ಥನೇ ಇರಲ್ವಲ್ಲ, ನನಗೇನು ಬೇಜಾರಿಲ್ಲ ರಾಯ್, ರಾಘು ನನ್ನ ಜೊತೆ ಮಾತಾಡ್ತಾನೂ ಇಲ್ಲ, ಸ್ವಲ್ಪನೂ ಪ್ರೀತಿ ತೋರಿಸ್ತಾ ಇಲ್ಲ, ಅದೇ ನನಗೆ ತುಂಬಾ ಬೇಜಾರಾಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ, ಎಷ್ಟೇ ಕಷ್ಟ ಆದರೂ ಈ ಮನೇಲೇ ಉಳ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ ಝಾನ್ಸಿ. ಪಾಪ ಝಾನ್ಸಿ ಅಳೋದನ್ನು ನೋಡಿ ರಾಯ್, ಮೇಡಮ್ ಯಾಕೆ ಮೇಡಮ್ ನೀವು ಅಳ್ತಾ ಇದ್ದೀರಾ, ನೀವು ಯಾವತ್ತೂ ನೀವು ಹತ್ತೋರಲ್ಲ, ಇನ್ನೊಬ್ಬರ ಕಣ್ಣಲ್ಲಿ ನೀರು ತರಿಸ್ತೋರು ನೀವು, ಇವತ್ತು ನೀವೇ ಅಳ್ತಾ ಇದ್ದೀರಾ, ದಯವಿಟ್ಟು ಬೇಡ ಬಿಡಿ ಮ್ಯಾಮ್, ಬಂದ್ಬಿಡಿ, ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದಾಗ ಝಾನ್ಸಿ, ಇಲ್ಲ ಇಲ್ಲೇ ಇರೋಣ, ನಾನು ಇಲ್ಲೇ ಇರಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ ರಾಯ್, ಪ್ಲೀಸ್ ನನ್ನ ಬಲವಂತ ಮಾಡಬೇಡ ಅಂತ ಹೇಳ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.